ನಮಸ್ಕಾರ ಬಂಧುಗಳೇ, ಇಂದಿನ ಸಮೃದ್ಧಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಮ್ಮ ಪುರಾಣ ಕಥೆಗಳೆಲ್ಲ ಏನೇನಿದೆ ಅದೆಲ್ಲವೂ ಕೂಡ ನಮಗೊಂದು ಮಾರ್ಗದರ್ಶಕ. ಇವತ್ತು ನಾವೇನು ಬದುಕನ್ನು ಬದುಕ್ತಾ ಇದ್ದೀವಿ, ಇದು ಅಂದಿನ ಹಿರಿಯರು ನಮಗೆ ಹಾಕಿಕೊಟ್ಟಂತಹ ಮಾರ್ಗದ ಮೇಲೆ ನಾವು ಬದುಕ್ತಾ ಇದ್ದೀವಿ. ಅಂತಹ ಒಂದು ಪುರಾತನ ಗ್ರಂಥ ಶ್ರೀಮದ್ಭಾಗವತ. ಈ ಭಾಗವತದಲ್ಲಿ ಬರುವಂಥ ಸನ್ನಿವೇಶಗಳನ್ನು ನಾನು ಕಥೆಗಳು ಅಂತ ಹೇಳೋದಿಲ್ಲ. ಯಾಕೆ ಅಂದರೆ ಇದು ಎಂದೋ ಪುರಾತನ ಕಾಲದಲ್ಲಿ ಒಂದು ನಡೆದಂತಹ ಘಟನೆಗಳು, ಅದನ್ನು ನೈಜ ಘಟನೆಗಳನ್ನು ಆಧರಿಸಿ ಇವರೊಂದು ಗ್ರಂಥವನ್ನು ಮಾಡಿ ನಮ್ಮ ಕೈಗೆ ಕೊಟ್ಟಿದ್ದಾರೆ. ನಮ್ಮ ಹಿರಿಯರು, ನಮ್ಮ ಋಷಿಮುನಿಗಳು ನಮ್ಮ ಕೈಗೆ ಕೊಟ್ಟಿದ್ದಾರೆ. ಆದ್ದರಿಂದ ಒಂದು ಕತೆ ಅಥವಾ ಕತೆ ಅಂತ ಹೇಳಿದರೆ ಇದು ಒಂದು ಕಟ್ಟುಕತೆ ಅಥವಾ ಒಂದು ಕಲ್ಪನೆ ಅನ್ನೋ ಭಾವನೆ ಬಂದ್ಬಿಡತ್ತೆ. ಆದ್ದರಿಂದಾಗಿ ಇದನ್ನು ನಾನು ಕತೆ ಅಂತ ಹೇಳೋದಿಲ್ಲ, ಇದು ಒಂದು ನೈಜ ಘಟನೆ ಅಥವಾ ಒಂದು ಸನ್ನಿವೇಶ ಅಂತ ಹೇಳ್ತೀನಿ. ಹಾಗೆ ಅಂತಹ ಒಂದು ಸನ್ನಿವೇಶ ಭಾಗವತದ ಮಹಾತ್ಮೆ ಅನ್ನೋ ಭಾಗದಲ್ಲಿ ಬರುತ್ತೆ. ಅದರಲ್ಲಿ ಪ್ರಥಮ ಸ್ಕಂದದ 4ನೇ ಅಧ್ಯಾಯದಲ್ಲಿ ಗೋಕರ್ಣೋಪಾಖ್ಯಾನ ಅಂತ ಇದೆ. ಅದ್ರ ಬಗ್ಗೆ ಇವತ್ತು ಮಾತಾಡೋಣ. ಹಿಂದೆ ತುಂಗಭದ್ರಾ ನದಿ ತೀರದಲ್ಲಿ ಒಂದು ಸುಂದರವಾದ ಪಟ್ಟಣವಿತ್ತು. ಅಲ್ಲಿ ಆ ಪಟ್ಟಣದಲ್ಲಿ ಎಲ್ಲ ಜನಗಳು ಕೂಡ ಅವರವರ ಕುಲಾಚಾರಕ್ಕೆ ತಕ್ಕ ಹಾಗೆ ಕಾರ್ಯಗಳನ್ನು ನಿರ್ವಹಿಸ್ತಾ ನೆಮ್ಮದಿಯಾದ ಸುಖ ಜೀವನವನ್ನು ಮಾಡ್ತಾ ಇದ್ರು. ಅಂತಹ ಪಟ್ಟಣದಲ್ಲಿ ಆತ್ಮದೇವ ಎನ್ನುವಂತಹ ಒಬ್ಬ ಬ್ರಾಹ್ಮಣ ದಂಪತಿಗಳು, ಆತ್ಮದೇವ ದುಂದುಲಿ ಎನ್ನುವಂತಹ ಬ್ರಾಹ್ಮಣ ದಂಪತಿಗಳು ಕೂಡ ನೆಮ್ಮದಿಯಿಂದ ಸುಖ ಜೀವನವನ್ನು ಮಾಡ್ತಾಯಿದ್ರು. ಅವನು ಸಂಸ್ಕಾರವಂತನು, ವೇದವಿದ್ಯಾ ಪಾರಂಗತನು ಆಗಿರ್ತಾನೆ. ಅಷ್ಟೇ ಅಲ್ಲ, ಅವನ ಹತ್ರ ಸಾಕಷ್ಟು ಧನಧಾನ್ಯಾದಿ ಸಂಪತ್ತು ಸಮೃದ್ಧಿಯೂ ಇರುತ್ತೆ. ಆತ್ಮದೇವ ಎನ್ನುವಂಥ ಬ್ರಾಹ್ಮಣನು ಸಕಲ ವೇದವಿದ್ಯಾ ಪಾರಂಗತನು, ಸತ್ಕರ್ಮಾಚಾರ್ಯನೂ ಆಗಿದ್ದು ಸೂರ್ಯನಂತೆ ತೇಜಸ್ವಿಯಾಗಿರ್ತಾನೆ. ಅವನಲ್ಲಿ ಸಾಕಷ್ಟು ಧನ ಧಾನ್ಯ ಗೋಸಂಪತ್ತು ಎಲ್ಲವೂ ಸಮೃದ್ಧವಾಗಿದ್ದು ನೆಮ್ಮದಿಯಾದ ಜೀವನವನ್ನು ಅವನು ನಡೆಸ್ತಾ ಇರ್ತಾನೆ. ಇವನ ಪತ್ನಿ ದುಂದುಲಿ. ಇವಳು ಸ್ವಲ್ಪ ಕ್ರೂರ ಸ್ವಭಾವದವಳು. ಜೊತೆಗೆ ಸ್ವಲ್ಪ ಅಲ್ಲಿ ಇಲ್ಲಿ ಅವರಿವರಲ್ಲಿ ಕಲಹವನ್ನು ಹಚ್ಚಿ ಸಂತೋಷವನ್ನು ಪಡ್ತಾ ಇರ್ತಾಳೆ. ಸ್ವಲ್ಪ ಕೆಟ್ಟ ಸ್ವಭಾವದವಳಾಗಿರ್ತಾಳೆ, ಜಗಳಗಂಟಿಯಾಗಿರ್ತಾಳೆ. ಇವಳು ಸ್ವಲ್ಪ ತಕ್ಕ ಮಟ್ಟಿಗೆ ಸುಂದರಿಯೂ ಆಗಿದ್ದರಿಂದ ಇವಳಲ್ಲಿ ಸ್ವಲ್ಪ ತಾನು ಸುಂದರಿ ಅನ್ನೋ ಅಹಂಕಾರವೂ ಇರುತ್ತೆ. ಆದರೂ ದಂಪತಿಗಳಿಬ್ಬರೂ ಕೂಡ ಆನಂದದಿಂದ ಅನ್ಯೋನ್ಯವಾಗಿ ಸಾಮರಸ್ಯದಿಂದ ಬದುಕನ್ನು ನಡೆಸ್ತಾ ಇರ್ತಾರೆ. ಆದರೆ ಆತ್ಮದೇವನಲ್ಲಿ ಎಲ್ಲ ಸೌಭಾಗ್ಯವಿದ್ದರೂ ಕೂಡ ಅವನಲ್ಲೊಂದು ಚಿಂತೆ ಸದಾ ಕಾಡ್ತಾನೇ ಇರುತ್ತೆ. ಯಾಕೆ ಅಂದರೆ ಅವನಿಗೆ ಸಂತಾನವಿರೋದಿಲ್ಲ.
ಯಾರ್ಯಾರು ಸಂತಾನಾಪೇಕ್ಷೆಗಾಗಿ ಅಂತ ಏನೇನು, ಸಂತಾನ ಫಲ ಪ್ರಾಪ್ತಿಗಾಗಿ ಅಂತ ಏನೇನು ಕಾರ್ಯಗಳನ್ನು ಹೇಳ್ತಾರೋ ಎಲ್ಲವನ್ನೂ ಮಾಡ್ತಾ ಬರ್ತಾನೆ. ದಾನವನ್ನು ಕೊಡ್ತಾನೆ, ಹೋಮ ಹವನಾದಿಗಳನ್ನು ಮಾಡ್ತಾನೆ, ವಿಶೇಷ ಪೂಜೆ ಪುನಸ್ಕಾರಗಳನ್ನು ಮಾಡಿಸ್ತಾನೆ. ಆದರೂ ಇವನಿಗೆ ಸಂತಾನವಾಗಿರೋದಿಲ್ಲ. ದಾನವನ್ನು ಮಾಡ್ತಾನೆ ಅಂದರೆ ಅವನಲ್ಲಿ ಇರತಕ್ಕಂತಹ ಅರ್ಧ ಐಶ್ವರ್ಯವನ್ನೇ ಕೂಡ, ಆಸ್ತಿಯನ್ನು ಇವನು ಕಳ್ಕೊಂಡ್ಬಿಟ್ಟಿರ್ತಾನೆ. ಅಷ್ಟರ ಮಟ್ಟಿಗೆ ದಾನವನ್ನು ಮಾಡ್ತಾನೆ. ಇವನಿಗೆ ಆದರೂ ಯಾವಾಗ ಸಂತಾನ ಆಗೋದಿಲ್ಲ, ತುಂಬ ವ್ಯಥೆ ಆಗುತ್ತೆ. ನಾನು ಇಷ್ಟೆಲ್ಲ ಮಾಡಿದ್ರು ನನಗೆ ಸಂತಾನ ಆಗಲಿಲ್ವಲ್ಲ, ಹಾಗಾಗಿ ಇನ್ನು ನನ್ನ ಬದುಕು ವ್ಯರ್ಥ, ನಾನು ಬದುಕಿದ್ದು ಉಪಯೋಗವಿಲ್ಲ, ಆದ್ದರಿಂದ ನನಗೆ ಸಾವೇ ಸರಿಯಾದ ಮಾರ್ಗ ಅಂತ ಸಾವನ್ನು ಅರಸಿ ಕಾಡಿನ ಕಡೆಗೆ ಅವನು ಪ್ರಯಾಣವನ್ನು ಮಾಡ್ತಾನೆ. ಕಾಡಿನ ಕಡೆ ಹೊರಟೋಗ್ಬಿಡ್ತಾನೆ. ಬಹಳ ದೂರ ನಡೆದು ಬರ್ತಾನೆ. ಸುಂದರವಾದ ಕಾಡು, ಮುಗಿಲೆತ್ತರದ ಮರಗಳು, ನಾನಾ ವಿಧವಾದ ಪಕ್ಷಿಗಳು, ಮರದಲ್ಲಿ ತುಂಬಿ ತುಳುಕ್ತಾ ಇದ್ದಂತಹ ವಿಧ ವಿಧ ಹಣ್ಣುಗಳು, ಸುಗಂಧ ಸೂಸುವಂತಹ ಪರಿಮಳ ಭರಿತವಾದ ನಾನಾ ವಿಧವಾದ ಹೂಗಳು, ಈ ಪ್ರಕೃತಿಯ ಸೌಂದರ್ಯವನ್ನು ಸವಿಯುವಂತಹ ಮನಸ್ಸು ಕೂಡ ಅವನಿಗೆ ಇರೋದಿಲ್ಲ. ಅಷ್ಟು ದುಃಖಿತನಾಗಿರ್ತಾನೆ. ತುಂಬ ಬಿಸಿಲು, ತುಂಬ ಬಾಯಾರಿಕೆ ಆಗಿರುತ್ತೆ. ಬಹಳ ದೂರ ನಡೆದು ಬಂದಿದ್ದರಿಂದ ದಣಿವಾಗಿರುತ್ತೆ. ಅಲ್ಲೇ ಸರೋವರ, ಸುಂದರವಾದ ಸರೋವರ ಇರುತ್ತೆ. ಇವನೇನು ಮಾಡ್ತಾನೆ, ಅಲ್ಲಿ ಹೋಗಿ ಆ ನೀರನ್ನು ಕುಡಿದು ಸ್ವಲ್ಪ ಅಲ್ಲೇ ಮರದ ಕೆಳಗೆ ಕುಳಿತು ದುಃಖದಿಂದಲೇ ದಣಿವಾರಿಸ್ತಾ ಕೂತಿರ್ತಾನೆ. ಇದಾದ ಸ್ವಲ್ಪ ಸಮಯದಲ್ಲಿ ಅದೇ ದಾರಿಯಲ್ಲಿ ಒಬ್ಬ ಮುನಿಗಳು ಬರ್ತಾರೆ. ಅವರು ಕೂಡ ನೀರನ್ನು ಕುಡಿತಾರೆ. ಇಲ್ಲೇ ಇದ್ದಂತಹ ಬ್ರಾಹ್ಮಣನನ್ನು ನೋಡಿ ಕೇಳ್ತಾರೆ. ಅವ್ರಿಗೆ ಗೊತ್ತಾಯ್ತು ಇವನೇನೋ ತುಂಬ ದುಃಖದಲ್ಲಿದ್ದಾನೆ ಅಂತ ಕೇಳ್ತಾರೆ. ಯಾರಪ್ಪ ನೀನು, ಯಾಕಿಷ್ಟೊಂದು ದುಃಖಿತನಾಗಿದೆಯಾ? ನಿನ್ನ ಸಮಸ್ಯೆ ಏನಾರ ಇದ್ರೆ ಹೇಳು, ನಿನ್ನ ದುಃಖವನ್ನು ಪರಿಹಾರ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಇವನು ಅವ್ರ ಹತ್ರ ತನ್ನ ಎಲ್ಲ ಕಷ್ಟಗಳನ್ನು ಹೇಳ್ಕೊತಾನೆ. ಆ ಭಗವಂತ ನನಗೆಲ್ಲ ಸಕಲ ಸೌಭಾಗ್ಯಗಳನ್ನು ಕೊಟ್ಟಿದ್ದಾನೆ, ಆದರೆ ನನಗೆ ಸಂತಾನವಿಲ್ಲ. ಆದ್ದರಿಂದ ಮುನಿಗಳೇ, ನನಗೆ ಸಂತಾನ ಪ್ರಾಪ್ತಿಯಾಗೋ ಹಾಗೆ ತಾವರವನ್ನು ಕೊಡಲೇಬೇಕು ಅಂತ ಕೇಳ್ತಾನೆ. ಅವ್ರು ಹೇಳ್ತಾರೆ, ಅವರು ಮಹಾಜ್ಞಾನಿಗಳಾದ್ರಿಂದ ಇವನಿಗೆ ಅವನ ಹಣೆ ಬರಹವನ್ನು ನೋಡಿ ಹೇಳ್ತಾರೆ, ನೋಡಪ್ಪ, ನಿನಗೆ ಸಂತಾನ ಯೋಗದ ಫಲವಿಲ್ಲ, ಆದ್ದರಿಂದ ನೀನು ಸಂತಾನ ಅಪೇಕ್ಷೆಯನ್ನು ಬಿಟ್ಟು ಇರುವಂತಹ ಜೀವನವನ್ನು ನೆಮ್ಮದಿಯಾಗಿ ಕಳೀತಾ ಹೋಗು, ಅದಕ್ಕಿಂತ ಸನ್ಯಾಸನೇ ವಾಸಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಸಾಧ್ಯವಿಲ್ಲ, ನನಗೆ ಸಂತಾನ ಬೇಕೇ ಬೇಕು, ಯಾಕೆಂದರೆ ನನ್ನ ಪಿತೃಗಳು ನನ್ನ ತಿಲತರ್ಪಣವನ್ನು ಸ್ವೀಕಾರ ಮಾಡ್ತಾ ಇಲ್ಲ, ಅವರು ತುಂಬ ದುಃಖದಲ್ಲಿದ್ದಾರೆ, ಹಾಗಾಗಿ ನನಗೆ ಸಂತಾನ ಬೇಕು ಅಂತ ತುಂಬ ಹಠವನ್ನು ಮಾಡ್ತಾನೆ. ನೋಡು, ಹಿಂದೆಲ್ಲ ಸಂತಾನ ಬೇಕು ಅಂತ ಬಯಸಿದವರೆಲ್ಲ ಕೂಡ ತುಂಬ ತೊಂದರೆಯನ್ನು ಅನುಭವಿಸಿದ್ದಾರೆ, ನಾಳೆ ನಿನಗೂ ಹೀಗಾಗತ್ತೆ, ಆದ್ದರಿಂದ ಸನ್ಯಾಸವಾಗಿ ಬದುಕು ಅಂತ ಹೇಳ್ತಾರೆ. ಅವನು ನಿಮ್ಮಂತಹ ಪತ್ನಿ ಪುತ್ರರಿಲ್ಲದಂಥ ಈ ಸನ್ಯಾಸ ಜೀವನ ತುಂಬ ನೀರಸವಾದ್ದು, ನನಗೆ ಪುತ್ರ ಸಂತಾನವನ್ನು ನೀಡಿ, ಇಲ್ಲ ಅಂದರೆ ನಿಮ್ಮ ಕಣ್ಣೆದುರೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹಠ ಮಾಡ್ತಾನೆ. ಆಗ ಅವ್ರು ಅನ್ಕೋತಾರೆ, ಇವನಿಗೆ ನಾ ಏನೋ ಬುದ್ಧಿ ಹೇಳಿ ಉಪಯೋಗವಿಲ್ಲ, ಆದ್ದರಿಂದ ಸಂತಾನವನ್ನೇ ಕೊಡೋದು ಅಂತ ನಿರ್ಧಾರ ಮಾಡಿ ಏನು ಮಾಡ್ತಾರೆ, ಒಂದು ಫಲವನ್ನು ಕೊಡ್ತಾರೆ. ನೋಡಪ್ಪ, ಈ ಫಲವನ್ನು ತೊಗೊಂಡು ಹೋಗಿ ನಿನ್ನ ಪತ್ನಿಗೆ ಕೊಡು, ಆದರೆ ಒಂದು ಎಚ್ಚರಿಕೆ, ಅವಳು ಪ್ರತಿನಿತ್ಯ ಒಂದು ಹೊತ್ತು ಊಟವನ್ನು ಮಾಡಿ ವ್ರತವನ್ನು ಮಾಡಬೇಕು, ಸತ್ಯವನ್ನು ನುಡಿಯಬೇಕು, ಅವಳು ಯಾವಾಗಲೂ ದಯಾಪರಳಾಗಿರಬೇಕು, ಪರಮಾತ್ಮನ ಧ್ಯಾನದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಬೇಕು ಅಂತ ಹೇಳಿ ಅವನಿಗೆ ಹೀಗಾದರೆ ಮಾತ್ರ ನಿನಗೆ ಸಚ್ಚಾರಿತ್ರವುಳ್ಳ ಸತ್ಪುತ್ರನ ಜನನವಾಗತ್ತೆ ಅಂತ ಹೇಳಿ ಕಳಿಸ್ತಾನೆ. ಬಹಳ ಸಂತೋಷ ಪಡ್ತಾನೆ. ಪ್ರಪಂಚದಲ್ಲಿ ಸಿಗಲಾರದ್ದೆಲ್ಲ ಸಿಕ್ಕಿದೆ ಅನ್ನೋಷ್ಟು ಅವನಿಗೆ ತೃಪ್ತಿ ಸಮಾಧಾನ ಸಿಕ್ಕತ್ತೆ. ಆ ಹಣ್ಣನ್ನು ತಗೊಂಡು ಮನೆಗೆ ಬರ್ತಾನೆ. ಅವನ ಪತ್ನಿಗೆ ಫಲವನ್ನು ಕೊಟ್ಟು ಹೇಳ್ತಾನೆ, ನೋಡು ಈಗ ಮುನಿಗಳು ಸಿಕ್ಕಿದ್ರು, ಈ ಥರ ಫಲವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಕಾಡಿನಲ್ಲಿ ನಡೆದ ಸಮಾಚಾರವನ್ನೆಲ್ಲ ಅವರಿಗೆ ತಿಳಿಸಿ ಅವನು ಬೇರೆ ಕಡೆ ಹೊರಟೋಗ್ಬಿಡ್ತಾನೆ ಎಲ್ಲಿಗೋ. ಇವಳಿಗೆ ಆ ಕ್ಷಣದಿಂದ ಚಿಂತೆ ಪ್ರಾರಂಭ ಆಗತ್ತೆ. ನಾನು ಈ ಹಣ್ಣನ್ನು ತಿಂದ್ಬಿಟ್ರೆ ಗರ್ಭವತಿ ಆಗ್ಬಿಡ್ತೀನಿ, ನನ್ನ ಹೊಟ್ಟೆ ದಪ್ಪ ಆಗ್ಬಿಡತ್ತೆ, ನನಗೆ ಸರಿಯಾದ ಆಹಾರ ಸೇರೋದಿಲ್ಲ, ಆಮೇಲೆ ತುಂಬ ನಿಶಕ್ತಿ ಆಗ್ಬಿಡತ್ತೆ, ಮಗುವನ್ನು ಹಡಿಯುವುದರಿಂದ ನನ್ನ ಸೌಂದರ್ಯ ಹಾಳಾಗತ್ತೆ, ಆದ್ದರಿಂದಾಗಿ ನಾನು ಈ ಫಲವನ್ನು ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾರೆ. ಅದೇ ಸಮಯಕ್ಕೆ ಅವ್ರ ಮನೆಗೆ ಅವಳ ಸಹೋದರಿ ಒಬ್ಳು ಬರ್ತಾಳೆ. ಅವಾಗ ಅವಳ ಸಹೋದರಿ ಹತ್ರ ಹೇಳ್ತಾಳೆ, ಹೀಗೆ ತನ್ನ ಗಂಡ ಹೇಳಿದ್ದನ್ನೆಲ್ಲ ಹೇಳಿ ಅವಳಿಗೆ ಫಲವನ್ನು ತೋರಿಸ್ತಾಳೆ. ಆಗ ಹೇಳ್ತಾಳೆ ಅವಳು, ನೀನೇನು ಚಿಂತೆ ಮಾಡಬೇಡ, ನಾನು ಗರ್ಭವತಿಯಾಗಿದ್ದೀನಿ, ನನಗೆ ಹುಟ್ಟುವ ಮಗುವನ್ನು ನಿನಗೆ ಕೊಟ್ಟುಬಿಡ್ತೀನಿ, ನನ್ನ ಗಂಡನಿಗೆ ಒಂದಿಷ್ಟು ದುಡ್ಡು ಕೊಟ್ಬಿಡು, ಅವನು ಮಗುವನ್ನು ನಿನಗೆ ಕೊಟ್ಬಿಡ್ತಾನೆ, ನೀನು ಸಾಕೋ ಅಂತ ಹೇಳ್ತಾಳೆ. ಸರಿ, ಅವಳು ತುಂಬ ಸಂತೋಷ ಆಗುತ್ತೆ, ಒಪ್ಕೊಂಡ್ಬಿಡ್ತಾಳೆ, ಹ್ಞೂ ಆಯಿತು ಅಂತ. ಆದರೆ ಪ್ರಶ್ನೆ ಉಳಿಯೋದೇನು ಅಂದ್ರೆ ಇಲ್ಲಿ ಈ ಹಣ್ಣನ್ನು ಏನು ಮಾಡೋದು ಅಂತ. ಆಗ ಅವರಿಬ್ಬರು ಏನು ಮಾಡ್ತಾರೆ, ಆ ಫಲವನ್ನು ಅಲ್ಲೇ ಕೊಟ್ಟಿಗೆಯಲ್ಲಿದ್ದಂಥ ಹಸುವಿಗೆ ತಿನ್ನಿಸ್ತಾರೆ. ಇವಳಿಗೂ ಗಂಡು ಮಗುವನ್ನು ಹಡಿತಾಳೆ, ಆ ಮಗುವನ್ನು ತಂದು ತನ್ನ ಸಹೋದರಿಗೆ ಕೊಡ್ತಾಳೆ, ಅವಳು ದುಡ್ಡು ಕೊಟ್ಟು ಕಳಿಸ್ತಾಳೆ. ಈ ವಿಚಾರ, ತನಗೆ ಗಂಡು ಮಗು ಆಗಿದೆ ಅನ್ನೋ ವಿಚಾರ ಆತ್ಮದೇವನಿಗೆ ಒಬ್ಬರ ಮಾತಿಂದ ಒಬ್ಬರಿಂದ, ಕಿವಿಯಿಂದ ಕಿವಿಗೆ, ಬಾಯಿಂದ ಬಾಯಿಗೆ ಹರಿದು ಅವನಿರೋ ಕಡೆಗೆ ತಲುಪುತ್ತೆ. ತುಂಬ ಖುಷಿ ಪಡ್ತಾನೆ. ಆ ಸಂಭ್ರಮದಿಂದ ದಾನ ಧರ್ಮಗಳನ್ನು ಮಾಡ್ತಾನೆ, ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳನ್ನು ಮಾಡಿಸ್ತಾನೆ, ಸಂಗೀತ ನೃತ್ಯಾದಿ ಸೇವೆಗಳನ್ನು ಇಡಿಸ್ತಾನೆ. ಬಂದಿಲ್ಲಿ ಮಗುವಿಗೆ ಜಾತಕವನ್ನು ಬರೆಸ್ತಾನೆ. ದುಂದುಲಿಯ ಮಗನಾದ್ರಿಂದ ಅವನಿಗೆ ದುಂದುಕಾರಿ ಅಂತ ನಾಮಕರಣವನ್ನು ಮಾಡ್ತಾರೆ.
ಆದರೆ ಇವಳು ಗಂಡನ ಹತ್ರ ಹೇಳ್ತಾಳೆ, ನನ್ನ ಎದೆಲಿ ಹಾಲಿಲ್ಲ, ಹಾಗಾಗಿ ಮಗುವನ್ನು ಸಾಕೋದು ಕಷ್ಟ ಆಗತ್ತೆ, ನನ್ನ ತಂಗಿ ಮಗುವನ್ನು ಹಡೆದಿದ್ದಾಳೆ, ಆದರೆ ಮಗು ಸತ್ತೋಗ್ಬಿಟ್ಟಿದೆ, ಅದರಿಂದಾಗಿ ಅವಳನ್ನ ಕರೆಸ್ಕೊಂಡ್ರೆ ಅವಳು ಈ ಮಗುವನಿಗೆ ಹಾಲನ್ನು ಕೊಟ್ಟು ಪಾಲನೆ ಪೋಷಣೆ ಮಾಡ್ತಾಳೆ. ಅವನು ಕೂಡ ಅದನ್ನು ಒಪ್ಕೋತಾನೆ. ಅವಳನ್ನ ಕರೆಸ್ತಾರೆ, ಅವಳು ಮಗುವನ್ನು ನೋಡ್ಕೋತಿರ್ತಾಳೆ, ಪಾಲನೆ ಪೋಷಣೆಯನ್ನು ಅವಳು ಮಾಡ್ತಾ ಇರ್ತಾಳೆ. ಇದಾಗಿ ಒಂದೆರಡು ತಿಂಗಳು ಕಳೆಯತ್ತೆ. ಇವರ ಕೊಟ್ಟಿಗೆಯಲ್ಲಿದ್ದಂಥ ಹಸುವಿಗೆ ಪ್ರಸವ ವೇದನೆ ಪ್ರಾರಂಭ ಆಗತ್ತೆ. ಆ ಹಸು ಒಂದು ಸುಂದರವಾದ ಪೂರ್ಣಚಂದ್ರನಂತೆ ತೇಜಸ್ವಿಯಾದಂತಹ ಒಂದು ಗಂಡು ಮಗುವಿಗೆ ಜನ್ಮ ನೀಡುತ್ತೆ. ಊರಿನವ್ರಿಗೆಲ್ಲ ಸಂಭ್ರಮ, ಆಶ್ಚರ್ಯ ಆಗುತ್ತೆ. ಆತ್ಮದೇವನ ಮನೆಯಲ್ಲಿ ಅವನ ಹೆಂಡತಿಗೆ ಗಂಡು ಮಗು ಆಯಿತು, ಹಾಗೆ ಹಸುನೂ ಕೂಡ ಒಂದು ಮನುಷ್ಯ ರೂಪಿ ಗಂಡು ಮಗುವನ್ನು ಹೆತ್ತಿದೆ. ಹಾಗಾಗಿ ಊರಿನ ಜನವೆಲ್ಲ ಬಂದು ನೋಡ್ಕೊಂಡು ಹೋಗ್ತಿರ್ತಾರೆ. ಆತ್ಮದೇವನಿಗೆ ತುಂಬ ಸಂತೋಷವಾಗತ್ತೆ. ಆ ಮಗುವಿಗೂ ಕೂಡ ಇವನೇ ಜಾತಕರ್ಮಾದಿಗಳನ್ನು ಮಾಡಿ ಆ ಮಗುವಿನ ಕಿವಿ ಹಸುವಿನ ಕಿವಿಯ ಆಕಾರದಲ್ಲಿದ್ದರಿಂದ ಆ ಮಗುಗೆ ಗೋಕರ್ಣ ಅಂತ ನಾಮಕರಣವನ್ನು ಮಾಡ್ತಾನೆ. ಎರಡು ಮಕ್ಕಳು ಕೂಡ ಆನಂದವಾಗಿ ಆಡ್ತಾ ಸಂತೋಷದಿಂದ ಬೆಳೀತಾ ಇರ್ತಾರೆ. ಮುಂದೆ ಏನಾಯಿತು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೂ ಕುತೂಹಲ ಹೀಗೆ ಇರಲಿ. ಎಲ್ಲರೂ ನಗ್ನಗ್ತಾ ಇರಿ, ಸಂತೋಷವಾಗಿರಿ, ಆರೋಗ್ಯಕರವಾದ ಸುಂದರ ಜೀವನ ನಿಮ್ದೆಲ್ರದ್ದು ಆಗಿರಲಿ ಅಂತ ಆಶಿಸ್ತಾ ಇಂದಿನ ಈ ವಿಡಿಯೋವನ್ನು ನೋಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.